ಆಗು, ಅವ್ರು ಹೇಳ್ದಂಗೆ ಕೇಳು, ನಿಮ್ಮಮ್ಮ ಅಲ್ವಾ?
ಹ್ಞೂ ಆಗ್ಬಿಡು, ತುಣ್ಣೆ ಉಣ್ಕೊಂಡು ಹೋಗ್ಬಿಡು.
ಏನಾಗಲ್ಲ ಹೋಗು. ಅಯ್ಯೋ ದೀಪ ಒದ್ದೋಯ್ತು ನನ್ನ ಶಾಟ.
ಬೇಡ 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 ಬೇಡ, ಆಗಲ್ಲ ನಾನು ನಾನು ಆಗಲ್ಲ,
ಯಾಕೆ? ವೈ what happen?
ನಾನು ಆಗೋದಿಲ್ಲ, ನನ್ಗೆ ಇಷ್ಟ ಇಲ್ಲ.
ಆಗು. ಅಯ್ಯೋ, ಇದೇನು ನಂತರ ಹೇಳ್ತಾನೆ ನೀನು? ನನ್ನ ಗಂಡನ ಹತ್ರ ಹೋಗ್ತೀನಲ್ಲ
ಏನೇನೆ?
ನನಗೆ ಇಲ್ಲಿರೋರೆಲ್ಲ ಹೋಗಿ ನಿನ್ ಗಂಡನ ಹತ್ರ ಸಂಸಾರ ಮಾಡೋ ಕಟ್ಕೊಳಪ್ಪ, ಹೋಗ್ಬಿಡು ಊರಿಗೆ ಅಂತ ಅನ್ಕೊಂಡು
ಹ್ಞೂ ಹಾಂ, ಯಾರು ಯಾರಂಗ ಯಾರಂಗ ಅಂದಿತ್ತು?
ಹೋಗೋಣ. ನನ್ನ ಶಾಟ ನಮ್ಮ ಅಮ್ಮ ಹೊಸ ಹೊಸ್ತಿಗೆ ಹೇಳ್ತಾವಳೆ ನಮ್ಮಮ್ಮ, ಹೋಗು ವಯಸ್ಸ ಊರಿಗೆ ಹೋಗ್ಬಿಡು ನೀನು, ಇಲ್ಲಿ ಇರ್ಬೇಡ ಅಂತ ಅಂದ್ಬಿಟ್ಟು.
ನಿಮ್ಮ ಅಮ್ಮ? ಹಾಂ ಹಾಂ ಹಾಂ
ಇದೆಲ್ಲ ನೋಡಿದ್ರೆ ಹೋಗ್ಬೇಡ, ನಾವು ಕಳ್ಸಲ್ಲ, ಇಲ್ಲೇ ಇರು, ನೀನೇನೋ ಮಕ್ಳು ನೋಡ್ಕೊಂಡು ಆರಾಮಾಗಿರು, ಇಲ್ಲೇ ಸಂಪಾದನೆ ಮಾಡ್ಕೊಂತ ಅದೋ ಇದೋ ನೋಡ್ಕೊಂಡು ನಾವಿರೋ ಅಷ್ಟ್ರಲ್ಲೇ ಮಕ್ಳಿಗೆ ಏನೋ ಒಂದು ಮಾಡ್ಬಿಟ್ಟು ನಾವು ಹೋಗ್ತೀವಿ ಹಂಗೆ ಹಿಂಗೆ ಅಂತಾಳೆ.
ಹ್ಞೂ ಹ್ಞೂ
ಅಲ್ಲಿ ಎಲ್ಲಾರ ಮುಂದೆ ನೋಡ್ಬಿಟ್ರೆ ಎಲ್ಲಾರ ಮುಂದೆ ಹೋಗು ಊರಿಗೆ ಹೋಗು ನೋಡು, ಇಲ್ಲಾಂದ್ರೆ ಏನೋ ಒಂದೇ ಅಡ್ಜಸ್ಟ್ ಮಾಡ್ಕೊಂಡಿರು ಅಂತ ಹೇಳ್ತಾಳೆ.
ಹ್ಞೂ ಅವನ ಅಮ್ಮನ ಹಂಗೂ ಹೇಳ್ತಾರೆ ಹಿಂಗೂ ಹೇಳ್ತಾರೆ ನಿಮ್ಮ ಮನೇಲಿ.
ಹ್ಞೂ ನನ್ನ ಶಾಟ. ಅದಕ್ಕೇನೆ ಚೀಟಿ ಹಾಕ್ಬಿಟ್ಟು ಎಲ್ಲ ಬೇರೆ ಕಡೆ ಬರೋ ವರ್ಷ ಬೇರೆ ಮನೆ ಮಾಡ್ಕೊಂಡು ಹೋಗ್ಬಿಡೋಣ ಲೀಸ್ಗೆ ಅನ್ಕೊಂಡಿದ್ದೀನಿ.
ಹ್ಞೂ
ಈಗ ಇಸ್ಕೊಂಡು ಹೋಯ್ತೀನಿ, ಬೇರೆ ಮನೆ ಮಾಡ್ಕೊಂಡು ಹೋದ್ರೆ ಆ ದುಡ್ಡು ಇರಲ್ಲ ಏನೂ ಇರಲ್ಲ. ಇವ್ರ ಹತ್ರನೇ ಇದ್ಕೊಂಡು ಏನೋ ಒಡವೆ ಒಡವೆನೋ ಪಡವೆನೋ ಮಾಡ್ಕೊಂಡು ಅನ್ಕೊಂಡಿದ್ದೀನಿ.
ಬೇರೆ ಕಡೆಗೆ ಹೋಯ್ತೀನಿ ಇಂದಲೇ ಎಮ್ಮೆ.
ಅದೇ ಹೋಗ್ಬೇಕು.
ಹ್ಞೂ
ಅದೇ ಇಪ್ಪತ್ತು ದಿನ ರಜಾ ಹಾಕ್ಬಿಟ್ಟು ಏಳು ದಿನ ಮಾಡಿದ್ರು ಓಡೋಗ್ಬಿಡ್ತೀನಿ ಸುಮ್ಮನೆ ಇರು, ಆಮೇಲೆ ಬೇಕಂದ್ರೆ ಬಂದ್ಬಿಟ್ಟು ನೋಡೋಣ ಆವಾಗ ಹೆಂಗಿರುತ್ತೆ ಕ್ಲಿನಿಕ್ ಅಂತ, ದಿನ ಕ್ಲಿಯರ್ ಹೆಂಗ್ ಮಾಡ್ತಾರೆ ಪೂಜೆ ಅದು ಇದು ಅಂತ.
ಹ್ಞೂ
ಮತ್ತೆ ಇನ್ನೇನು ಮಾಡ್ತಾ ಇಲ್ಲಿ ಎಷ್ಟು ದಿನ ಅಂತ ನಾನು ಮಾಡ್ಕೊಂಡು ಕ್ಲೀನ್ ಮಾಡೋದಕ್ಕೆ ಎಕ್ಸ್ಟ್ರಾ ಕೊಡಬೇಕು, ಏನು ಕೊಡಲ್ಲ ಇವಳು. ನಾನಾಗಿರೋದು ಮಾಡ್ತಾ ಇದ್ದೀನಿ, ಬೇರೆಯವ್ಳು ಯಾವಳಾದ್ರಾಗಿದ್ರೆ
ತುಣ್ಣೆ ಕಿತ್ತಾಕ್ ಹೋಗಿರೋಳು.
ಹಾಂ
ನಮ್ಮ ಅಮ್ಮನ ಇಲ್ಲೇ ಇಲ್ಲ ನನ್ನ ಹತ್ರ ಕಲ್ತ್ಕೋ, ನಮ್ಮ ಅಮ್ಮನ ಹೋಗಲ್ಲಿ ಮಾತಾಡು.
ಕರ್ಮ. ನನ್ ನಾನು ಬಂದ್ರೇನೆ ಕಳೆ ಲುಕ್ಕು ಕ್ಲಿನಿಕ್ಗೆ, ನಾನು ಇಲ್ಲ ಅಂತಂದ್ರೆ ಶಾಟ ಥರ ಇರುತ್ತೆ ಕ್ಲಿನಿಕ್.
ಶಾಟ ಥರ ವಾಲೆ ಸ್ಟಾರ್ಟ್ ಮಾಡಿದ್ಲು ಶಾಟ ಸಿಂಗ್ರಿ ಅಂತ.
ಅದು ಅದಕ್ಕೆ ಒಂದು ಸಾವಿರ ಸಲ ಫೋನ್ ಮಾಡ್ತಾಳೆ ಗೊತ್ತಾ ಮನೇಲಿದ್ರೆ, ಆಯ್ತಾ ಮಾಡ್ಕೊಂಡ್ರಾ ಮಗುಗೆ ಹಂಗೆ ಹಿಂಗೆ ಅನ್ಕೊಂಡು.
ಹ್ಞೂ ನೀವು ಮಾಡ್ಲಿಲ್ವಲ್ಲ ಬಿಡಿ ಅನ್ಬೇಕಾಯ್ತು.
ಹ್ಞೂ ನಮ್ಮಮ್ಮ ಕ್ಯಾಕರ್ಸಿ ಉಗಿತಾಳೆ ಗೊತ್ತಾ, ಪಿಕ ಶಾಟ ಒಂದು ಹೋಯ್ತು ನಮ್ಮನ್ನಕ್ಕೆ, ಅವ್ರಿಗೆ ಕೆಲ್ಸಕ್ಕೆ ಹೋಗ್ಬೇಡ ನೀನು ಅಂತ ಅಂದ್ಬಿಟ್ಟು.
ಹ್ಞೂ ಏನಲ್ಲ ಅಲ್ಲಿ ಕಷ್ಟಕ್ಕಾಗಲ್ಲ ಶಾಟಕ್ಕ.
ಹ್ಞೂ ಅಷ್ಟು ಕರುಣೆ. ನಮ್ಮಮ್ಮ ಅತ್ತೇ ಬಿಟ್ಲು ಗೊತ್ತಾ ಅವತ್ತು ರಾತ್ರಿ, ಅವಳು ಅಳೋದು ನೋಡ್ಬಿಟ್ಟು ಮಗ ಊಟನೇ ಮಾಡಿಲ್ಲ ನೋಡ್ಬಿಟ್ಟು ಹೆಂಗ್ ಅಳ್ತಾ ಇದ್ಲು ಗೊತ್ತಾ ನಮ್ಮಮ್ಮ.
ಹ್ಞೂ ಹ್ಞೂ
ಅಲ್ಲ ಒಂಚೂರು ಕರುಣೆ ಇಲ್ವಾ ಅವ್ರಿಗೆ, ಅಲ್ಲ ಅಲ್ಲೇ ತಾನೇ ಕೆಲಸ ಮಾಡ್ತೀಯ ಅಂದ್ಬಿಟ್ಟು. ರಕ್ಷುನು ಅದನ್ನೇ ಹೇಳ್ತಾ ಇದ್ಲು, ಅವ್ರ ಅಮ್ಮನೂ ಅದೇ ಅಂದ್ರು. ಎಷ್ಟೊಂದ್ ಜನ ಹಂಗೆ ಹೇಳಿದ್ರು ಗೊತ್ತಾ.
ಹ್ಞೂ
ಹಾಂ ಕರುಣೆ ಇರ್ಬೇಕು ಯಾರಿಗೇ ಆಗ್ಲಿ, ಏನಾದ್ರು ಮಾಡಿದ್ರು ಅಂತ ಮಾಡ್ಬೇಕು ಅಂದ್ರೆ. ಇದೇನಿದು ಇದ್ರಲ್ಲಿ ಒಂದೂ ಇಲ್ಲ, ಇಲ್ಲಿ ಆಟೋ ಕ್ಲಿಯರ್ ಮಾಡೋರೇನೋ
ಏನೊಂದು ಇಲ್ವೇ?
ಇಲ್ಲಿ ಐಟಮ್ಗಳು ಒಂದೂ ಇಲ್ಲ, ಎಲ್ಲ ಆಟೋ ಕ್ಲಿಯರ್ ಮಾಡ್ಬಿಟ್ಟವ್ರೇನೋ ಮಾಡಮ್ಮ ಅಂತ.
ಹ್ಞೂ ಅವಳಿಗೂ ಕೇಳೋಕೆ ಕೆಲ್ಸ ಇಲ್ಲ ಮಾಡ.
ಪ್ಯಾಕ್ ಮಾಡ್ಬೇಕು ನಾನು ಇವಾಗ ಅವನ್ನೆಲ್ಲ ತೊಳ್ದಿರೋದನ್ನೆಲ್ಲ.
ಹಾಂ ಅದೇ ಅಲ್ಲಿ ಬೈಕ್ ಇಕ್ತಾರಲ್ಲ ಅದು.
ಹ್ಞೂ ಬಾಯಿಗೆ ಇಕ್ತಾರಲ್ಲ ಅದು.
ನಮ್ಮ ನಿನ್ಗೆ ಹೇಳ್ಬೇಡ ನೀನು, ನಾನು ಹೇಳದ್ಮೇಲೆ ರಿಪಿಟೇಷನ್ ನಂಗೆ ಡಬಲ್ ಮೀನಿಂಗ್ ಅರ್ಥ ಆಯ್ತದೆ.
ಏ ನನ್ ಯಾಕೋ ಸೆಕೆ ಕಿತ್ಕೋತೈತ್ ಕಣಪ್ಪ, ಆಗ್ತಾ ಇಲ್ಲ.
ಫ್ಯಾನ್ ಹಾಕಳಿ ಅಲ್ಲಿ ಏನು ಒಂದು ಕರೆ.
ಹಾಕಿದೀನಿ ಹಾಕಿದೀನಿ ಆದ್ರೂ ಮೂಗಲ್ಲಿ, ಕಿವಿಲಿ, ಬಾಯಲ್ಲಿ ಎಲ್ಲ ಕಡೆನೂ ಕಿತ್ಕೋತೈತೆ.
ಏನು ಮೂಗಲ್ಲಿ ಬಾಯಲ್ಲೆಲ್ಲ
ಹ್ಮ್ ಸೆಕೆ.
ಮೂಗಲ್ ಬಾಯಲ್ಲಿ ಕಿತ್ತದ ಅಂತ ಹೇಳ ಅಕ್ಕನ ಅಕ್ಕೆಯ.
ನಾನ್ ಡಿಫ್ರೆಂಟ್.
ಹೇಳಕ್ಕೂ ಬರಲ್ಲ ಅವನ ಅಮ್ಮನ ಅಕ್ಕೆಯ.
ಹೇಳಕ್ ಬರಲ್ಲ, ಹೇಳಕ್ ಬರ್ತೈತೆ ಬಾ.
ಏನ ಏನ್ ಬಾ ಬಂದು ಏನ್ ಮಾಡ್ತಿ?
ಏಲಕ್ಕಿ ಏಲಕ್ಕಿ ಏಲಕ್ಕಿ.
ಹೇಳಕ್ಕಲ್ಲ, ಹೇಳಕ್ ಬರ್ತದೆ ಅಂತ ಎಲ್ಲರಿಗೂ ಗೊತ್ತು, ಹೇಳಕ್ ಬರಲ್ಲ ಅಂದಿತ್ತು ನಿನ್ನ ಅಕ್ಕನ ಅಕ್ಕಿ.
ಸಣ್ಣ. ಅಯ್ಯೋ ಯಪ್ಪ, ನನ್ನ ಕೈಲಿ ಆಗ್ತಾ ಇಲ್ಲ ಸೆಕೆ, ಉಸಿರಾಡಕ್ಕಾಯ್ತಾ ಇಲ್ಲ.
ಗಾಳಿ ಬಿಸ್ಲ ಬಂದಿ
ಗಾಳಿ ಬೀಸ್ರೂ ಆಗಲ್ವಲ್ಲ
ಏನಾಗಲ್ಲ,
ಉಸಿರಾಡೋಕೆ.
ಉಸಿರಾಡಕ್ಕಾಗಲ್ವಂತೆ. ಅಯ್ಯೋ ಅಮ್ಮ. ರಾತ್ರಿ ನಾನು ರೋಮನ್ ಹೋಗ್ಬಿಟ್ಟೆ ಅನ್ಕೊಬಿಟ್ಟಿದೆ. ಹಲೋ,
ಹಾ,
ರಾತ್ರಿ ನಾನು ಹೋಗ್ಬಿಟ್ಟೆ ಅನ್ಕೊಬಿಟ್ಟಿದ್ದೆ.
ಎಲ್ಲಿಗೆ?
ಆ ಎಲ್ಲಿಗೆ ಹೋಗ್ಬಿಡೋಣ?
ಏನಕ್ಕೆ, ಏನಾಗಿತ್ತು?
ವಿಪರೀತ ಎದೆ ನೋವು ಸ್ಟಾರ್ಟ್ ಆಗ್ಬಿಟ್ಟಿತ್ತು ರಾತ್ರಿ. ಕಟ್ ಕಟ್ ಬತ್ತೈತೆ ಕಣಲೆ ಹಂದಿ.
ಹೇಳು ಹೋಗ್ಲಿ.
ಹ್ಮ್ ಅಕ್ಕನ ಅಕ್ಕೆಯ
ಹಾ, ತಿಳ್ಕೊಂಡಿನ್ ಬಾ.
ಬೇಡ ಬಿಡಮ್ಮ,
ಹ್ಮ್ ನೀನ್ ಹಂಗೆ ಅನ್ಬೇಕು, ಇನ್ನೊಂದ್ಸಲಿ ಅನ್ಲೇಬಾರ್ದು.
ಅದಕ್ಕೆ ಸುಮ್ನಾಗ್ಬಿಡೋದು.
ಹ್ಮ್
ಯಾಕೆ ಸುಮ್ನಾಗೋದು ಅದಕ್ಕೆ. ಇನ್ನೇನ್ ಡಾರ್ಲಿಂಗ್, ನಿನ್ ತಮ್ಮ ಎಲ್ಲೋದ ಮಚ್ಚ?
ಅವನು ಎಲ್ಲೋಯ್ತಾನೆ?
ಆ
ಮನೇಲಿ ಅವರಲ್ಲಿ ಎಲ್ಲೋಯ್ತಾರೆ?
ಕೆಲ್ಸ
ಕೆಲ್ಸಕ್ಕೆ ಹೋಗೋನೆ.
ಕೆಲ್ಸಕ್ಕೆ ಹೋಗೋಣ. ನಾನು ಅದನ್ನ ಹೇಳಿದ್, ಕೆಲ್ಸ ಕೆಲ್ಸಕ್ಕೆ ಹೋಗೋಣ ಏನು ಅಂತ.
ಹೋಗೋಣ ಹೋಗೋಣ ಹೋಗೋಣ.
ಹ್ಮ್ ಏನ್ ನಾಷ್ಟ ಮಾಡಿದ್ದೆ ಡಾರ್ಲಿಂಗ್?
ಮ್ಯಾಗಿ.
ಏನ?
ಮ್ಯಾಗಿ ಮ್ಯಾಗಿ.
ಥೂ, ಯಾವ ಎರೆಹುಳ ತಿಂದ್ರ ನಮ್ಮ ಹೊಟ್ಟೆ ತುಂಬಲ್ಲ.
ಏನ್ ಏನ್ ಮಾಡೋದಪ್ಪ? ಏನ್ ಹೊಸ ಕೇಳ್ತಾ ಇದೀ ಇವತ್ತು? ಏನ್ ಮಾಡಿದಿರ ನಾಷ್ಟ ಅನ್ಕೊಂಡು ಯಪ್ಪ, ಎಷ್ಟ್ ದಿನ ಆದ್ಮೇಲೆ ಕೇಳ್ತವ್ನು.
ಏನ್ ಇಷ್ಟಿನೆಲ್ಲ ಕೇಳ್ತಿದ್ದೆ, ನಿನ್ ಜ್ಞಾನ ಇರ್ಲಿಲ್ಲ ಅದಕ್ಕೆ ತಗೋ. ಕೇಳ್ತಾ
ಏನೋ ಏನೋ ಒಂಥರ ಫೀಲ್ ಆಯ್ತು ನಂಗೆ ಇವಾಗ.
ಯಾವ ಏನಂತ ಚಮ ಚಮ ಅಂತ. ಆಯ್ತು.
ಮತ್ತೆ?
ಇನ್ನೇನ್ ಡಾರ್ಲಿಂಗ್, ಎಲ್ಲ ಹೇಳ್ಬೇಕು ನೀನೇ. ಯಾಕೋ ಬೇಜಾರು ಕಣೆ.
ಯಾಕಪ್ಪ, ಏನಾಯ್ತಪ್ಪ?
ಆ
ಯಾಕೆ, ಏನಾಯ್ತು?
ಏನಿಲ್ಲ, ಬೇಜಾರ್ ಹಂಗೆ. ಎಲ್ಲ ನಮ್ಮನ್ನ ಹುಡುಗಿರ್ ಕರ್ಕೊಂಡು ಅಲ್ಲಿ ಇಲ್ಲಿ ಹೋಯ್ತವ್ರೆ, ನನ್ನ ಶಾಟ ಏನೂ ಇಲ್ಲ.
ಓ, ನಿಮ್ದು ಹಂಗೈತೆ ಅಂದ್ರೆ ನಮ್ಗೆ ಹೆಂಗಿರ್ಬೇಕು ಹೇಳು?
ನಾನಿದ್ದೀನಿ, ತಲೆ ಕೆಡ್ಸ್ಕೊಬೇಡ.
ಹ್ಮ್
ಹಾಂ
ತಲೆ ಕೆಡ್ಸ್ಕೊಬೇಡ, ನಾನಿದ್ದೀನಿ ನಾಲ್ಕನೇ.
ಹಾಂ, ಇದೆಯಾ ಇದೆಯಾ ಅಲ್ಲೆಲ್ಲೋ ಕುತ್ಕೊಂಡು ನಾನಿದ್ದೀನಿ ನಾನಿದ್ದೀನಿ ಅನ್ಕೊಂಡು ಹೇಳ್ತಾನೆ.
ಒಂದ್ ಮಾತು ಹೇಳ್ತೀನಿ ಕೇಳು, ಅದು ಟೈಮು ಗಳಿಗೆ ಎಲ್ಲ ಕೂಡೇ ಬರ್ಬೇಕು, ಗೊತ್ತಾಯ್ತಾ? ಹಾ,
ಹ್ಞೂ,
ಯಾರೋ ಮಾಡ್ತಾರೆ ಅಂತ ನಾವು ಮಾಡ್ಕೊಂಡ್ ಕೂತ್ಕೊಂಡ್ರೆ ಆಯ್ತದಾ?
ಮಾಡೋಕ್ಕಾಗಲ್ಲ, ಕಾಸಿಲ್ಲ ಅಂದ್ರೆ ಏನಕ್ಕೂ ಬರೋಕ್ಕಾಗಲ್ಲ.
ಕಾಸಿಲ್ದ ಹಾಳಾಗೋಗ್ಲಿ, ಯಾರೋ ಮಾಡ್ತಾರೆ ಅಂತ ನಾವು ಮಾಡಬಾರ್ದು. ನಮ್ಗೆ ಇಷ್ಟ ಆಗಿತ್ತು ನಾವು ಮಾಡ್ಬೇಕು.
ಹ್ಞೂ,
ಏನ್ ಹೇಳ್ತಿ?
ಅದು ಕರೆಕ್ಟೇ. ನನ್ಗೆ ಏನು ಇಷ್ಟ ಬರುತ್ತೋ ಅದು ನಾನು ಮಾಡ್ತಾ ಇದ್ದೀನಿ.
ಹಾ, ಈಗ ಯಾರೋ ಏನೋ ಹೇಳ್ತಾರೆ ತಡಿ, ಅವ್ರ ಮಾತು ಕೇಳ್ಕೊಂಡು ಇದನ್ ಮಾಡೋಣ ಅದನ್ ಮಾಡೋಣ ಅನ್ನೋ ಸುಳ್ಳು.
ಅದು ಅವಾಗ ಮಾಡ್ತಾ ಇದ್ದೆ ನನ್ನ ಜಮಾನದಲ್ಲಿ.
ನಾನು ಯಾರು ಸ್ಟಾರ್ಟ್ ಇದುವರೆಗೂ ಮಾಡೋದಿಲ್ಲ ಬಿಡು. ನಂಗೆ ಇಷ್ಟ ಆಯ್ತಾ ಮಾಡ್ತೀನಿ, ಕಷ್ಟ ಆಯ್ತಾ ಏನು ಆಕ್ಷನ್ ಮಾಡಲ್ಲ.
ಇಲ್ಲ ಇಲ್ಲ, ಜಮಾನದಲ್ಲಿ ಒಬ್ರು ಮಾ ಕಟ್ಕೊಂಡು ನಾನು
ಹಾ, ಏನೇ?
ಜಮಾನದಲ್ಲಿ ನಾ ಜಮಾನದಲ್ಲಿ ಮೊದ್ಲು ನನ್ನ ಜೀವನ.
ಹ್ಮ್ ನನ್ ತುಣ್ಣೆ ಫೋನ್ ಹಚ್ಚು ನಮ್ಮನ್ನ ಕೇಯ.
ಅಯ್ಯೋ, ಫ್ರೆಂಡ್ಸ್ಗಳು ಮತ್ತೆ ಕಟ್ಕೊಂಡು ಹಂಗೆ ಹಿಂಗೆ ಅನ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊಂಡಿದ್ದು.
ಏನ್ಕೆ
ಮದುವೆ ಮಾಡ್ಕೊ ಅಲ್ಲಿ ಹೋಗ್ಬಿಟ್ಟು ಇಲ್ಲೇನು ಹಿಂಗೆ ಮಾಡ್ಕೊಂತೀಯ ಹಿಂಗೆ ಅಂತ.
ಶಾಟ ಅಮ್ಮನ ಅವ್ರು ಹೇಳ್ತಾರೆ, ಬಾವಿ ತಳದ್ರಲ್ಲಿ ಇರ್ತಾರಲ್ಲ.
ಏನು ಮಾಡಲಿ ಇವಾಗ ನೋಡಿದ್ರೆ ನಕ್ಕ ನಕ್ಕ ಅವ್ರೇನು ಆರಾಮಾಗೋರೆ ಮದುವೆ ಆಗ್ದಿರ.
ಹ್ಮ್ ಅವ್ರ ಮಾತು ಕೇಳ್ಕೊಂಡು ಉಣ್ಕೊಂಡು ಹೋಗಿತ್ತು ನಾವು.
ನನ್ನ ಫ್ರೆಂಡ್ ಮಾನಸ ಅನ್ನಲ್ಲ ಅವಳು ಮುಂದೆ ಅವಳು ಮಾಡಿದ್ದಿಲ್ಲ.
ಹ್ಮ್ ನೀವು ಮಾತಾಡಲ್ವ ಅವಳು?
ಅಲ್ಲಿ ನೋಡಿ ಒಟ್ರೆ ಫೋಟೋ ಕಳ್ಸಿದ್ನಲ್ಲ ನಿಮಗೆ,
ತಾಯಿನಕ್ಕೆಯ್ಯ
ಇಲ್ಲಿ ಫೋಟೋ ಕಳ್ಸಿದ್ವ ನಾನು.
ನೋಡಿದ್ದೀನಲ್ಲ ಅವತ್ತು ನಮ್ಮ ಅಣ್ಣಂಗೆ.
ಹ್ಞೂ, ಆ ಹುಡುಗಿನೇ ಅವಳನ್ನ ಮಾಡಿ
ಏ ಅವ್ರ ಅಮ್ಮ ನಾನ್ ಮಿಂಡ್ರು ಕೊಡ್ತಾಳ ತಾಯಿನಕ್ಕೆಯ್ಯ. ಎಲ್ಲಾರ್ಗು ಹೇಳುದಿಲ್ಲ, ಅವಳೇ ಆಗಿಲ್ವಲ್ಲ ಯಾಕೆ?
ಅವಳೇ ಆಗಿಲ್ಲ ನೋಡಿ, ನನ್ಗೆ ಹೇಳ್ಬಿಟ್ಲು ಬೇಡ ಮಚ್ಚ ಅಲ್ಲೋಗಾಗೆ. ಮತ್ತೆ ಇನ್ನೊಬ್ಳು ಕ್ಲಿನಿಕಲ್ ಬೇರೆ ಇದ್ಲಲ್ಲ ಆ ಹುಡುಗಿನೂ ಅಷ್ಟೇ ಹೇಳಿದ್ಲು,
ಹಾ
ಬೇಡ ಬೇಡ ಆಂಧ್ರನಲ್ಲೇ ಹೋಗಾಗು, ಯಾಕಂದ್ರೆ ನಿಂಗೆ ಸಪೋರ್ಟ್ ಮಾಡ್ತಾರೆ ನಿಮ್ಮಪ್ಪ, ನೀನು ಆಂಧ್ರದಲ್ಲೇ ಹೋಗಿ ಮದುವೆ ಆದೆ ಅಂತ ಅಂದ್ಬಿಟ್ಟು ಅಂತ ಅಂದ್ಬಿಟ್ಟು.
ಹ್ಮ್ ನಾನ್ ಚಾಟ ನನ್ನ ಮದ್ವೆ ಆಗಿ ಬಂದಿದೆ.
ಏನೋ ಏನೋ ಹೋಗಯ್ಯ ಸ್ವಾಮಿ.
ಈಗ ಮುಚ್ಕೊಂಡ್ ಆಗಿದ್ರೆ ಚೆನ್ನಾಗಿರೋದು. ಅವ್ರ ಅಮ್ಮನಕ್ಕೆ ತುಣ್ಣೆ ಮುಚ್ಕೊಂಡ್ ನಾನು ಇದ್ದಿದ್ರೆ ಸರಿಯಾಗಿರೋದು. ಶಾಟ ಏನೇನೋ ಮಾಡಕ್ಕೋ ಏನೇನೋ ಆಯ್ತು ತುಣ್ಣೆ.
ಹ್ಞೂ, ನಿಂದೆ ನಿಂದೆ ಕಿತಾಪತಿ ನಾಯಿ.
ಅದಕ್ಕೆ ನಾನೇ ನನಗೆ ಬೈಕೋತಾ ಇರೋದು, ನಿನಗೆ ಬೈತಾ ಇದೀನಿ ಇವಾಗ. ತುಣ್ಣೆ ಮುಚ್ಕೊಂಡು ಇದ್ದಿ ಮದ್ವೆಗಿದ್ರೆ ಆಗಿದ್ರೆ ನಮ್ಮ ಜೀವನ ಹೆಂಗಿರೋದು, ಬಂಗಾರ ಹಂಗಿರೋದು.
ಏನ್ ಮಾಡ್ತೀಯಾ, ಹಣೆ ಬರಗಳು.
ಹಂಗಲ್ಲ, ಅದು ಯಾರೋ ಒಂದು ಇದ್ರಲ್ಲಿ ಹೇಳ್ತಾರೆ ನೋಡಿದಿ, ಹೆಂಗೋ ಎರಡು ಮಕ್ಳು ಮುದ್ದಾದ ಒಂದ್ ಸಂಸಾರ.
ಇವಾಗ ಅದು ಇಲ್ಲ ಇದು ಇಲ್ಲ ನಂಗೆ ಕೂತದೆ. ಹೆಂಗೊಂಚೂರು ಚೆನ್ನಾಗಿರೋದು ಲೈಫು. ಸೂಳೆ ಮಗ ನಾನೇ ಹಾಳು ಮಾಡ್ಕೊಂಡೆ.
ಸಾಮಾನ್ಯ ಏನಪ್ಪ ನಿನಗೆ ಮ್ಯಾಚ್ ಆಗೋ ಹುಡುಗಿ ಎಲ್ಲ ಹೇಳು ತಿಗಮಸ್ಕೊಂಡು.
ಇವಳ ಅಮ್ಮನ ಅಲ್ಲೇ ಬಿಲ್ ಬಿಲ್ಡಪ್ ಕೊಡಬಾರ್ದು ನನಗೆ. ಬಿಲ್ಡಪ್ ಕೊಟ್ಬಿಟ್ರೆ ಸಾಮಾನಿಂದ ಉರಿ ಎತ್ಬಿಡ್ತದೆ.
ನಾನು ನಿನಗೆ ಮ್ಯಾಚ್ ಆಗೋ ಹುಡುಗಿ ಅಲ್ಲ ಬಿಡಪ್ಪ. ನಿನ್ನ ಕಲರ್ ಎಲ್ಲೋ ನನ್ನ ಕಲರ್ ಎಲ್ಲೋ, ನಿಮ್ಮ ಅಮ್ಮಮ್ಮ ನಿಮ್ಮಮ್ಮ ಬೇರೆ ಕಲರ್ನೇ ನೋಡ್ತಾಳೆ,
ಸ್ಯಾಟಕ್ಕೆ ಕಲರ್ ನನ್ನ ತುಣ್ಣೆ ಮೇಲೆ ಕಲರ್
ಕಲರೇ ನೋಡ್ತಾರೆ, ಮನ್ಸು ನೋಡಲ್ಲ. ಏನು ಮಾಡೋಣ?
ನಾನು ಅದಕ್ಕೆ ಸ್ಯಾಟ ಅವ್ರು ಹೇಳ್ದಂಗಿಲ್ಲ ಮದುವೆ ಆಗ ಕುಣ್ಕೊಂಡು ಕುತ್ಕೊಳ್ಳಲ್ಲ ನಾನು.
ಒಡವೆ ತೆಗಿಬೇಕು. ನಮ್ಮನ ಒಡವೆ ಹುಚ್ಚು ಬಂದ್ಬಿಟ್ಟೈತೆ ನನಗೆ ಅವಳನ್ನ ನೋಡಿ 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 ನೋಡಿ.
ಅವಳ ಅಮ್ಮನ
ಅವಳ್ದು ಒಡವೆ ಕೇಳ್ತೀಯಾ? ಇವಾಗ ಬೇರೆ ಹೋದ್ಲು ಸುಮ್ಮನೆ ನೋಡೋಕ್ಕೆ ಅದು ಎಷ್ಟಾಗುತ್ತೆ ಏನೋ ಅಂತ.
ಹ್ಞೂ
ಅವ್ನು ಹೇಳ್ದ ಮೂರು ಗ್ರಾಮಲ್ಲಿ ಇಷ್ಟೇ ಆಗುತ್ತೆ ಅಂತ. ಇಪ್ಪತ್ತು ಸಾವಿರನೇ ತಾನೇ ಮನೇಲಿ ಐತೆ ಕಣೆ.
ಹ್ಞೂ
ಇಪ್ಪತ್ತೆಂಟು ಸಾವಿರ ಹೇಳ್ದ, ಇಪ್ಪತ್ತಾರು ಸಾವಿರ ರೂಪಾಯಿಗೆ ಬಂದ.
ಹ್ಞೂ
ಆಮೇಲೆ ಎರಡು ಸಾವಿರ ರೂಪಾಯಿ ಟೋಕನ್ ಅಡ್ವಾನ್ಸ್ ಮಾಡಿಬಿಟ್ಟು ನಮ್ಮನ್ನ ಮಾಡ್ಸಕ್ಕೆ ಹಾಕಿದ್ಲು ಉಂಗುರನ.
ಹ್ಞೂ
ಅವಳಿಗೆ ಯಾವುದೋ ಇಷ್ಟ ಆಗಿರೋದು ಉಂಗುರನ ಮಾಡ್ಸಕ್ಕೆ ಹಾಕಿದ್ಲಪ್ಪ.
ಹ್ಞೂ ಹ್ಞೂ
ಹ್ಞೂ
ಅವ್ರ ಅಮ್ಮನ ಬರ್ತಡೇ ಗಿಫ್ಟ್ ಇರ್ಬೇಕು ನನ್ನ ಪ್ರಕಾರ ಅದು.
ಏನ್ ದುಡ್ಡು ದುಡ್ಡು
ಅದೇ ಕಣೆ ಬರ್ತಡೇ ಗಿಫ್ಟ್ ಯಾರೋ ಲೆಕ್ಕಾಚಾರ
ಒಳ್ಳೆ ಲಾಟ್ರಿ ಇರೋನೆ, ಯಾವನೋ ಒಳ್ಳೆ ಲಾಟ್ರಿ ಇರೋನೇ ಹುಡ್ಕೊಂಬಿಟ್ಟವಳೇನಂತ ಹೋಗು.
ಹೇಳಕ್ಕಾಗಲ್ಲ ಕಣಮ್ಮ, ಅವ್ಳು ಮೊದ್ಲೇ ಗೊತ್ತಲ್ಲ.
ದುಡ್ಡು ದುಡ್ಡುಚ್ಚು ಯಾಕೆ ಹೇಳ್ತೀಯ ಅವಳ ಕತೆ?
ಹ್ಞೂ ಇರ್ಬೇಕು ಕಣೆ, ಅತಿ ಇರಬಾರ್ದು ಯಾರಿಗಾಗ್ಲಿ.
ಇರ್ಬೇಕು ದುಡ್ಡು. ಒಡವೆ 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 ಅಂತ ಸಾಯ್ತಾಳೆ ಯಪ್ಪ.
ಅದೇ ಹೇಳ್ತಲ್ವ, ಇರ್ಬೇಕು ಅತಿ ಇರಬಾರ್ದು.
ಏನ್ ಕತೆನೋ ಏನೋ ಯಾರಿಗ್ ಗೊತ್ತು. ಹೆಂಗೋ ಇದ್ಕೊಂಡು ಚೆನ್ನಾಗಿ ನೆಮ್ಮದಿಯಾಗಿ ನಾನು ಮಾಡಬೇಕು. ಆ ಥರ ಕೆಲಸ ಮಾಡಿ ದುಡ್ಡು ಮಾಡಬಾರ್ದು. ಕಷ್ಟಪಟ್ಟು ದುಡ್ದು ಬಿಡ್ಬೇಕಂದ್ರೆ ಆ ಅದ್ರಲ್ಲಿ ಬರೋ ಸುಖ ಇನ್ಯಾವ್ದ್ರಲ್ಲೂ ಬರಲ್ಲ. ಈ ಥರ ಅವನು ಇವನ ಹತ್ರ ಇಸ್ಕೊಂಡು ತಿಂದರೆ ಅದೇನು ಚೆನ್ನಾಗಿರುತ್ತೆ ಹೇಳು?
ಏ
ನಾಳೆ ದಿವಸ ನಮಗೆ ನೆಮ್ಮದಿ ಇರಲ್ಲ.
ಅದಂತೂ ನಿಜ.
ಹ್ಞೂ ನಮ್ಮದು ಅಂತ ನಾವೇ ಸ್ವಂತವಾಗಿ ದುಡ್ಡು ದುಡ್ದುಬಿಟ್ಟು ಬೇಕಂದ್ರೆ ಮಾಡ್ಕೊಂಡ್ರೆ.
ಹ್ಞೂ
ನಮ್ಮ ಅಜ್ಜಿ ಭಯ ಪಟ್ಕೊಂತಾಳೆ ಅವಳ ಜೊತೇಲಿ ಓಡಿದ್ರೆ ಹೋಗಿದ್ರೆ.
ಯಾಕೆ ಹೇಳು?
ಬೇಡ ಕಣೆ, ಅವಳ ಜೊತೆಲಿ ಸೇರ್ಬೇಡ ಕಣಮ್ಮ, ಹೇಳೋದು ಅರ್ಥ ಮಾಡ್ಕೋ. ಇವಾಗ ನೀನೇನು ಮಾಡಲ್ಲ, ಇವಾಗ ನಿನ್ನ ಬುದ್ಧಿ ನಿನ್ನ ಕೈಯಲ್ಲಿ ಐತೆ, ಕರೆಕ್ಟೇ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ನೀನು ಅವಳ ಜೊತೆಲಿ ಸೇರಿದ್ರೆ ಇವಾಗ ಒಂದು ಕೆಟ್ಟೋಗಿರೋ ವಸ್ತು ಎತ್ಕೊಂಬಂದು ಇನ್ನೊಂದು ಒಳ್ಳೆ ವಸ್ತು ಎತ್ಕೊಂಡೋಗಿ ಪಕ್ಕದಲ್ಲಿ ಇಕ್ಕಿದ್ರಿ ಅಂದರೆ ಅದು ಕೆಟ್ಟೋಗೇ ಕೆಟ್ಟೋಗುತ್ತೆ ಅಲ್ಲೇ.
ನಾವು ಅದನ್ನೇ ಕಣೆ ಹೇಳೋದು, ಜಾಸ್ತಿ ಅಂಟಿಸ್ಕೊಬೇಡ ಅಂತ.
ನೋಡ್ದವ್ರು ನೋಡ್ದವ್ರು ಏನಂತಾರೆ ಹೇಳು, ನೀನು ಅವಳ ಜೊತೆ ತಿರುಗ್ತೀಯಾ, ಓ ಇವಳು ಅವಳು ಅವಳ ಪಾರ್ಟಿನೇನೆ, ಹಂಗಾದ್ರೆ ಇವಳು ಅದೇ ಥರನೇ ಇರ್ತಾಳೇನೋ ಅಂತ
ಹ್ಞೂ ಹ್ಞೂ ಹಂಗೆ ಅನ್ಕೊಳಕ್ ಯಾರೇ ಆಗಲಿ.
ಬೇಡ ಹೋಗ್ಬೇಡ ಅಂತ ಅಂತಾರೆ.
ಹ್ಞೂ
ನಮ್ಮಮ್ಮ ಉಸಿರು ಬಿಡಲ್ಲ.
ಹಾಂ ಇನ್ನೇನು ನೀನು ಬಾಯಿ ಕೊಡೋಕ್ಕಾಗಲ್ವಲ್ಲ.
ಹಾಂ, ಬಾಯಿ ಕೊಡೋಕ್ಕಾಗಲ್ವೋ, ಕೈ ಕೊಡೋಕೆ ನನ್ನ ಜವಾಬ್ದಾರಿ ನನ್ನ ಹತ್ರ ಐತೆ ಅಷ್ಟೇ.
ಹ್ಞೂ
ನನ್ಗೆ ಎರಡು ಮಕ್ಳು ಅವರಪ್ಪ, ನಾನು ಮಾಡೋ ಕೆಲಸ ಒಂದು ನಿಮಿಷಕ್ಕೆಲ್ಲ ಮಾಡಿಬಿಟ್ರೆ ಹೋಗ್ಬಿಟ್ಟು ಅವನ ಹತ್ರ ಮಲ್ಕೊಂಡು ಉಜ್ಲಾಡ್ಕೊಂಡು ಹಂಗೆ ಹಿಂಗೆ ಮಾಡಿದ್ರೆ ಅವ್ನು ಲಾಸ್ಟಿಗೆ ಕೊಡಲ್ಲ ಹೋಗು ಅಂತಂದರೆ ಹೋಯ್ತಾ?
ಹ್ಞೂ ಹ್ಞೂ
ಹಾಂ, ಯಾರ ಮೈ ಹಾಳಾಗೋಗೋದು?
ನಿಂದೆ.
ಹಾಂ, ಮತ್ತೆ ಏನು ಏನು ಪ್ರಯೋಜನ ಅದರಿಂದ? ಅವ್ನು ದುಡ್ಡು ಕೊಟ್ಟರೆ ನಮ್ಮ ಬೆಸ್ಟ್, ಆವಾಗ ಮೈ ಹಾಳಾಗೋಗಲ್ವಾ ಅಂತ ಅನ್ಕೊಬೋದು.
ಹ್ಞೂ
ಅವ್ನು ದುಡ್ಡು ಕೊಟ್ಟರೂ ಬೇಡ, ಅವ್ನು ದುಡ್ಡು ಕೊಡಲಿಲ್ಲ ಅಂದ್ರೂ ಬೇಡ. ಬೇಕು ಅಂತ ಆ ಆ ಸುಖ ಬೇಕು ಅಂತಂದಿದ್ರೆ ನಾವೆಲ್ಲೋ ಇರ್ತಾ ಇದ್ದೋ.
ಹಾಂ ರಕ್ಷಿತ್ ಥರ ಜಿಮ್ ಗಿಮ್ ನೋಡ್ಕೊಂಡು.
ಹ್ಞೂ, ಏನೋ ಹೊಸ ಮೆಸೇಜ್ ಕಳ್ಸವಳೆ ಇನ್ಸ್ಟಾಗ್ರಾಮಲ್ಲಿ, ಹೇಳು.
ಏನಂತೆ?
ಹೌದಾ? ಪೋಸ್ಟ್ ಮಾಡಿದ್ದೆ ನಾನು ರೀಲ್ಸ್ನ,
ಹಾಂ
ಅದಕ್ಕೆ ಓ ಮಚ್ಚ ಅಂತ ಕಳ್ಸವಳೆ ಇನ್ಸ್ಟಾಗ್ರಾಮಲ್ಲಿ.
ಹಾಂ ಹಾಂ ಇನ್ನೇನು ಡಾರ್ಲಿಂಗ್ ಸಮಾಚಾರ?
ಏನು ಹೇಳೋದಪ್ಪ, ಎಲ್ಲ ಹೇಳ್ಬೇಕು.
ಸ್ಟೇಟಸ್ ನೋಡಲಿಲ್ಲ ಅವನ ಅಕ್ಕನ ಅಕ್ಕಯ್ಯ.
ಸ್ಟೇಟಸ್ ನೋಡ್ತೀನಿ ನೋಡ್ತೀನಿ, ವೆಯ್ಟ್ ವೆಯ್ಟ್, ತಾಳ್ಮೆ ಇರಬೇಕಪ್ಪ. ಅದ್ಯಾಕೆ ತಾಳ್ಮೆನೇ ಇಲ್ಲ ನಿಮಗೆ?
ಅದು ಹಂಗೆ ನಮಗೆ ಇವಾಗ ಆಗ್ಬೇಕು ಆಗ್ಬಿಡ್ಬೇಕು.
ನೋಡಿ ಎಷ್ಟೈತೆ ಇದರಲ್ಲಿ, ಬರೀ ನನ್ನವೇ ಹಾಕ್ಬಿಟ್ಟವಳೆ, ಪರವಾಗಿಲ್ಲ.
ಏನು
ಫೇವ್ರೆಟ್ ಪ್ಲೇಸ್ ಅಂತ ಹಾಕೋಳೆ.
ನಮ್ಮನ್ನಕ್ಕೆ ನಮ್ಮ ಮಾಡಿ ಮರಿ ಅವ್ರು ಒಂದು ಚಾರ್ಜರ್ ಕಡ್ದಾಕ್ಬಿಟ್ಟು ರೆಡಿ ಮಾಡ್ತಾ ಇದೀನಿ.
ಮಚ್ಚ ಬ್ಲೆಸ್ಡ್
ಮೆನ್ಷನ್ ಮಾಡೋಳ
ಮೆನ್ಷನ್ ನನಗೆ ಮಾಡಿದ್ಲು, ನಾನು ಅದನ್ನ ಮಾಡಿದೆ. ನಂದ್ರಲ್ಲಿ ನೋಡ್ದಾ? ಓ, ಇದ್ರಲ್ಲಿ ಹೇಳ್ತಾ ಇದೀಯ ನೀನು, ಸೀರೆ ಉಟ್ಕೊಂಡು ಮಾಡಿದ್ದೀರಾ ಅದು ಅಂತ ಅಂದ್ಬಿಟ್ಟು.
ಏನೇ
ಸೀರೆ ಉಟ್ಕೊಂಡು ಮಾಡಿದ್ದೀವಿ ಅದನ್ನ ಹೇಳ್ತಾ ಇದ್ಯಾ?
ಅಪ್ಪ ಚಾರ್ಜರ್ ರೆಡಿ ಮಾಡ್ಬಿಟ್ಟೆ ಅವನ ಅಕ್ಕನ ಪ್ಯಾಚ್ಕಿ ಚಾಕಿ.
ಯಾವ್ದು ಹೇಳು?
ಏನು
ಏನ
ಚಾರ್ಜರ್ ರೆಡಿ ಮಾಡಿದೆ ಅಂದೆ. ಸ್ಟೇಟಸ್ ನೋಡ್ದಾ? ಬ್ಲಾಕ್ ಓಪನ್ ಮಾಡ್ದ ಫಸ್ಟು.
ಯಾವ್ದು ಹೇಳಿದ್ ನೀನು ಸೀರೆನಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ?
ಯಾವ್ದಾ ಎಲ್ಲೋದೇವಳು ಅವನ ಅಕ್ಕನ ಅಕ್ಕಿಯ.
ರೀಲ್ಸ್ ನೋಡ್ಬಿಟ್ಟು ಹೇಳಿದ್ ನೀನು.
ಹ್ಞೂ ಹ್ಞೂ ಫಸ್ಟ್ ಓಪನ್ ಮಾಡಿ ಸೆಂಡ್ ಮಾಡ್ತೀನಿ.
ಇರು ಇರು ಇರು, ಯಾ ಇರಪ್ಪ, ನೋಡ್ ನನ್ನ ಬ್ಲಾಕ್ ಮಾಡೋನೆ ಕಿತ್ತೋದವನು.
ಯಾರು ಮೆಸೇಜ್ ಹಾಕು ನಾಯಿ, ಕತ್ತರ್ಸಾಕ್ಬಿಡ್ತೀನಿ.
ನೀನೇ ನಾಯಿ. ನಾನು ಶಾರ್ಟ್ ಹಾಕ್ತೀನಿ, ಬ್ಲಾಕ್ ಮಾಡೋನ್ ಫೋಟೋನೇ ಕಾಣಿಸ್ತಾ ಇಲ್ಲ.
ಲೇ ಅಮ್ಮ, ನನ್ನ ಫೋಟೋದು ಯಾಕೋ ಬರ್ತಾ ಇಲ್ಲ ಕಣೆ. ನಾನು ಏನೇ ಹೇಳೋಣ, ಬ್ಲಾಕ್ ಮಾಡಿಲ್ಲ ಕಣೆ. ನಂಗೆ ಗುಂಜಿ ಥರ ಆಡಬಾರ್ದು.
ಪಿಕ್ಚರ್ಗೆ ಹೋಗಿದ್ದೆ
ಏನೋ
ಪಿಕ್ಚರ್ಗೆ ಹೋಗಿದ್ದೆ.
ಪಿಕ್ಚರ್ಗೆ
ಅಯ್ಯಯ್ಯೋ,
ಏನೋ ಖುಷಿ ಆಗ್ಬಿಟ್ಲತ್ತ.
ಚೆನ್ನಾಗಿಲ್ಲ.
ಕನ್ನಡಕ ಹಾಕೊಂಡಿರೋದ್ರಲ್ಲ.
ಹ್ಞೂ.
ನೋಡ್ಬಿಟ್ಟ ನಕ್ಕನ ಅಕ್ಕಯ್ಯ. ಮೊದ್ಲು ಬ್ಲಾಕ್ ಓಪನ್ ಮಾಡ್ಬಿಟ್ರೆ ನಂಗೆ ಸರಿ.
ಹ್ಞೂ, ಗ್ಲಾಸ್ ಓಪನ್ ಆಗೈತೆ ನೋಡಿ.
ಕಟ್ ಮಾಡು ಮಾಡು ಇನ್ಸ್ಟಾಗ್ರಾಮಲ್ಲಿ.
ನೋಡು.
ಆ ಕಾಲಲ್ಲಿ ಇದ್ಬಿಟ್ರೆ ಇನ್ಸ್ಟಾಗ್ರಾಮ್ ಕಾಲ್ ಬಂದ್ಬಿಡ್ತದ. ಬುದ್ಧಿ ಅದೇ ನಿನ್ನ ಅಕ್ಕನ ಅಕ್ಕೆಯ.